ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೋಡಿ, ಪಾರಿವಾಳ ಏನನ್ನ ಇಕ್ಕಿದ್ರೆ ಸಾಕು, ಒಂದು ಒಂದು ಕಾಳನ್ನು ಬಿಡೋದಿಲ್ಲ ನಮ್ಮ ಹೊಲ ಅವೆಲ್ಲ ಪಾರಿವಾಳದ ಪಾಡು.
ಕೋಳಿ ಕಟ್ ಮಾಡೋದು ಹೇಳ್ಬೇಕು.
ಅದಕ್ಕಿಂತ ಮುಂಚೆ ನಾನು ವೀಡಿಯೋ ಯಾರು ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ದೊಡ್ಡ ಚಾಕು ಇಲ್ಲ.
ತುಂಬ ಜಾಸ್ತಿ ದಿನಕ್ಕೊಂದು ವೀಡಿಯೋ ಬಿಡ್ತಾಯಿದ್ದೀನಿ, ಆದರೆ ಟೈಮ್ ಇಲ್ಲ, ಕೆಲ್ಸಕ್ಕೆ ಹೋಗೋದು ಬರೋದು ಇದೇ ಆಗ್ತಾ ಇರ್ತೈತೆ. ನಮ್ಮ ಮನೆಯವರು ಊರಿಗೆ ಹೋಗಿದ್ರು, ಮಾವಿನಕಾಯಿ ತಂದಿದ್ರು. ಇದನ್ನು ತುಂಬ ಚೆನ್ನಾಗೈತೆ. ಮಲ್ಗೋಬ ಮಾವಿನಕಾಯಿ ಅಂತಾರೆ ಇದಕ್ಕೆ ಹೆಸರು, ಮಲ್ಗೋಬ ಅಂತ ಕರೀತಾರೆ.
ಮಾವಿನಕಾಯಿ ಎಷ್ಟು ಸ್ವೀಟ್ ಐತೆ ಅಂದರೆ ಅಷ್ಟು ಸ್ವೀಟ್ ಐತೆ.
ತುಂಬ ಚೆನ್ನಾಗಿರುತ್ತೆ. ಆದರೆ ಹಣ್ಣೇನು ಅಷ್ಟು ಚೆನ್ನಾಗಿ ಆಗೋದಿಲ್ಲ ಇವು. ಹಣ್ಣಾಗ್ತಾ ಇರ್ಬೇಕಾದ್ರೆ ಒಂದು ಸೈಡ್ ಹಣ್ಣಾಗ್ತಾಯಿದ್ರೆ ಇನ್ನೊಂದು ಸೈಡ್ ಕೊಳಿತಾ ಇರ್ತೈತೆ, ಹುಳನೂ ಬೀಳ್ತಾಯಿರ್ತವೆ.
ಚಾಕನೇ ಕಟ್ ಮಾಡೈತೆ. ಈ ಚಾಕುವಿಂದ ಈ ಮಾವಿನಕಾಯಿ ಕಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಕಾಯಾಗಿ ತಿನ್ನಬೇಕಷ್ಟೇ. ಅದು ಮಾವಿನಕಾಯಿ ನೋಡಿದ್ರೆ ಅಷ್ಟು ದಪ್ಪ ಐತೆ. ನಾನು ಚಾಕು ಇಷ್ಟೇ ಇಷ್ಟು ದಪ್ಪ ಇಟ್ಕೊಂಡಿದ್ದೆ. ನನ್ನ ಮಗ ಆಡ್ಕೊತಿದ್ದ ಕುತ್ಕೊಂಡು, ಏನು ಮಮ್ಮಿ ಇಷ್ಟಿಷ್ಟು
ಬರ್ತೀನಿ ಅಂತ ಹೇಳು.
ಬರ್ತೀನಿ ರೀ.
ದಪ್ಪ ಇಟ್ಕೊಂಡಿದ್ಯಾ ಚಾಕುನ ಅಂತ.
ಇದೇ ಸರಿ ಇದಕ್ಕೆ.
ಹೋಗಿ ದೊಡ್ಡ ಚಾಕು ತಗೊಂಬಂದ್ಬಿಟ್ಟು ಕಟ್ ಮಾಡ್ಕೊಂಡು ನಾನು ನನ್ನ ಮಗ ಇಬ್ಬರು ತಿಂದ್ವಿ. ತುಂಬ ಚೆನ್ನಾಗಿತ್ತು. ನಾನು ಫ್ಯಾಕ್ಟ್ರಿಗೂ ತಗೊಂಡೋಗಿದ್ದೆ, 2-3 ತಗೊಂಡೋಗಿ ಕೊಡ್ತಾಯಿದ್ದೆ. ತಿನ್ನೋರು ಯಾರಾದರೂ ತಿನ್ನಲಿ ಬಿಡು, ಕೊಳ್ತೋದ್ರೆ ಹೋಗ್ತಾವಲ್ಲ ಅಂತನ ತಿನ್ನೋರು. ಒಂದು 2-3 ದಿನ ತಗೊಂಡೋಗಿ ಫ್ಯಾಕ್ಟ್ರಿಲೆಲ್ಲ ತಿಂದು ಖಾಲಿ ಮಾಡಾಕ್ಬಿಟ್ವಿ. ಅವ್ರಿಗೊಂದು ಇವ್ರಿಗೊಂದೆಲ್ಲ ಕೊಟ್ಬಿಟ್ಟು ತಿಂದು ಖಾಲಿ ಮಾಡಿದ್ವಿ. ಅವೇನು ಹಣ್ಣಾಗಲ್ಲ ಏನಿಲ್ಲ, ಇಟ್ಟರೆ ಕೊಳ್ತೋಗ್ತವೆ ಅಂತನ. ವೀಡಿಯೋ ಮಾಡಬೇಕು ಅಂತ ಅನ್ಕೋತೀನಿ, ಆದರೆ ಸ್ವಲ್ಪ ಲೇಟಾಗುತ್ತೆ. ಫ್ಯಾಕ್ಟ್ರಿಗೆ ಹೋದಾಗ ಬರೋದು ಸುಸ್ತಾಗುತ್ತೆ. ಆಮೇಲೆ ನಮ್ಮ ಮನೆಯವರು ಕರ್ಬೇವಿನ ಸೊಪ್ಪು, ನುಗ್ಗೆ ಹೂವು, ನುಗ್ಗೆ ಸೊಪ್ಪು ಹೊತ್ಕೊಂಬಂದಿರು. ಮರನೇ ಹೊತ್ಕೊಂಬಂದ್ಬಿಟ್ರು ಕೊನೆ ಕೊನೆನೇ ಮುರ್ಕೊಂಡು. ಇದಷ್ಟು ಏನು ಮಾಡೋಣ, ನಮ್ಮ ಮನೆ ಕೆಳಗಡೆ ಮನೆಯವ್ರಿಗೂ ಸ್ವಲ್ಪ ಕೊಟ್ಟೆ. ನುಗ್ಗೆ ಸೊಪ್ಪು ಸಾಂಬಾರು ಮಾಡಿದೆ, 2 ದಿನ ಮಾಡಿದೆ. ಒಂದಿನ ಕಿವುಚೆಸ್ರು, ಒಂದಿನ ಬಸ್ಸಾರು. ನುಗ್ಗೆ ಹೂವು ತೆಗ್ದಿಟ್ಟೆ, ಮೊಟ್ಟೆ ಹಾಕಿ ಹುರಿದ್ರೆ ಚೆನ್ನಾಗಿರುತ್ತೆ ಅದನ್ನು ಅಂತ. ಅದು ಇನ್ನೂ ಹುರಿದಿಲ್ಲ, ಹಂಗೆ ಇಟ್ಟಿದ್ದೀನಿ ಫ್ರಿಜ್ಜಲ್ಲಿ, ಚೆನ್ನಾಗಿರುತ್ತೆ ಅಂತ. ಇದು ನೋಡಿ ಫ್ಯಾಕ್ಟ್ರಿದು, ವೀಡಿಯೋ ಮಾಡೋಕ್ಕಾಗೋದಿಲ್ಲ. ಆಮೇಲೆ ಅಲಸಂದೆ ಕಾಳಿತ್ತು, ಅಲಸಂದೆ ಕಾಳು ನುಗ್ಗೆ ಸೊಪ್ಪು ಹಾಕ್ಬಿಟ್ಟು ಒಂದಿನ ಕಿವುಚೆಸ್ರು, ನಮ್ಮ ಕಡೆ ಕಿವುಚೆಸ್ರು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಬಸ್ಸಾರಿಗಿನ್ನ ಅದೇ ಚೆನ್ನಾಗಿರುತ್ತೆ. ಇದೇನೆ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಸುಟ್ಕೊಂಡು ಕಿವುಚ್ಬಿಟ್ಟು ಬಿಸಿ ಬಿಸಿ ಮುದ್ದೆ. ಆಮೇಲೆ ನಮ್ಮ ಅಕ್ಕಾಯವ್ರ ಊರಿಗೆ ಹೋಗಿದ್ರು ನಮ್ಮ ಮನೆಯವರು. ನಮ್ಮ ಅಕ್ಕ ನುಗ್ಗೆ ಸೊಪ್ಪು, ಅಡವಿ ಸೊಪ್ಪು, ನುಗ್ಗೆ ಸೊಪ್ಪು, ನುಗ್ಗೆಕಾಯಿ, ಹುಣಸೆ ಮೊಗ್ಗು, ಪರಂಗಿಕಾಯಿ ಎಲ್ಲ ಕೊಟ್ಟು ಕಳಿಸಿತ್ತು. ಮಾವಿನಕಾಯಿನೂ ಎಲ್ಲ ಕೊಟ್ಟು ಕಳಿಸಿತ್ತು. ನಾನು ನುಗ್ಗೆಕಾಯಿ ಹಂಗೆ ಇಟ್ಟರೆ ಚೆನ್ನಾಗಿರೋದಿಲ್ಲ, ಬೇಗ ಹಾಲೆಲ್ಲ ಹಿಂಗೋದ್ರೆ ಚೆನ್ನಾಗಿರಲ್ಲ, ಮಾಡ್ರಿ ಒಂದೇ ಬಿಟ್ಟರು ಒಂದೇ ಟೇಸ್ಟಾಗಿರಲ್ಲ ಅಂತ ಅವತ್ತೇ ಮಾಡಿದೆ ಸಾಂಬಾರು. ಹಳ್ಸಿನ ಬೀಜ ಹಾಕಿ ನುಗ್ಗೆಕಾಯಿ ಸಾಂಬಾರು ಮಾಡಿದ್ರೆ ಚೆನ್ನಾಗಿರುತ್ತೆ. ಹಳ್ಸಿನ ಬೀಜ, ನುಗ್ಗೆಕಾಯಿ ಮತ್ತು ಸ್ವಲ್ಪ ಹುಣಸೆ ಮೊಗ್ಗು ಹಾಕಿ ಮಾಡ್ತೀವಿ ನಮ್ಮ ಕಡೆ. ನೀವು ಒಂದ್ಸರಿ ಟ್ರೈ ಮಾಡಿ. ಹಳ್ಸಿನ ಬೀಜ ಹಾಕಿರೋಂತೂ ತುಂಬ ಟೇಸ್ಟಾಗಿರುತ್ತೆ. ಹಳ್ಸಿನ ಬೀಜ ಆಲ್ಮೋಸ್ಟ್ ಎಲ್ಲರೂ ಹಾಕಿ ಮಾಡ್ತಾ ಇರ್ತಾರೆ ಅನ್ಕೋತೀನಿ ನಾನು, ನೀವು ಮಾಡ್ತೀರ ಅನ್ಕೋತೀನಿ.
ಹುಣಸೆ ಚಿಗುರು ಹುಣಸೆ ಹೂವು ಹಾಕ್ತಾರೆ ಹೆಂಗೋ ಗೊತ್ತಿಲ್ಲ, ಒಂದ್ಸರಿ ಸಿಕ್ಕಿದರೆ ಹಾಕಿ ನೋಡಿ, ತಂಪು. ಯಾಕೆಂದರೆ ನುಗ್ಗೆಕಾಯಿ ಹೀಟಲ್ವಾ, ಹುಣಸೆ ಮೊಗ್ಗು ಅದು ಹುಣಸೆ ಚಿಗುರು ತಂಪು, ಅಲ್ಲಿಗೇನು ಅಷ್ಟೊಂದೇನು ಹೀಟಾಗಲ್ಲ, ಅಲ್ಲಿಗೆ ಅಲ್ಲಿಗೆ ಸರಿ ಹೋಗುತ್ತೆ. ಆದರೆ ಯಾವ್ಯಾವ ಕಾಲ್ದಾಗ ಏನೇನು ತಿನ್ಬೇಕು ಅದನ್ನು ತಿನ್ನಬೇಕು. ನಮ್ಮ ಕಡೆ ಹುಣಸೆ ಮೊಗ್ಗು ಹುಣಸೆ ಚಿಗುರು ಬಂದ್ರಂತೂ ಅದು ಮುಗಿಯೋವರೆಗೂ ಅದೇ ಕೆಲಸ. ಮೊಸಪ್ಪು ಮಾಡಲಿ, ಅದ್ರಾಗ ಒಂದು ಸ್ವಲ್ಪ ಹುಣಸೆ ಚಿಗುರು ಹಾಕೋದು, ನುಗ್ಗೆಕಾಯಿ ಸಾರು ಮಾಡಲಿ ಒಂದು ಸ್ವಲ್ಪ ಹುಣಸೆ ಚಿಗುರು ಹಾಕೋದು, ಮೊಳಕೆ ಹುರುಳಿಕಾಳು ಸಾರಿಗೂ ಸ್ವಲ್ಪ ಹುಣಸೆ ಮೊಗ್ಗು ಹಾಕೋದು, ಏನು ಮಾಡ್ತಾಯಿರ್ತೀವಿ. ಫೈನಲ್ ಎಲ್ಲ ಕುಟ್ಕೊಂಡು ಹಲಸಿನ ಬೀಜ ಸೋಸೋ ಅಷ್ಟೊತ್ತಿಗೆ ಸಾಕಾಗೋಯ್ತು. ಯಾರು ಎಲ್ಪ್ ಮಾಡಲಿಲ್ಲ ಏನಿಲ್ಲ, ನಾನೊಬ್ಳೆ ಉಗುರೆಲ್ಲ ನೋವು ಬಂದ್ಬಿಡ್ತು. ನೋಡಿ ಪಪ್ಪಾಯ ಅವ್ರು ಹಾಕಿದ್ರಂತೆ, ನಮ್ಮ ಅಕ್ಕಯ್ಯ ಕೊಟ್ಟು ಕಳಿಸಿತ್ತು. ನಮ್ಮ ಮನೆಯವ್ರು ಇನ್ನೇನು ಅದೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೊಡೋದು ಅವ್ರದ್ದೆಲ್ಲ ಜವಾಬ್ದಾರಿ. ಅದು ಒಂದು ಹೋಳು ದಪ್ಪ ದೊಡ್ಡದಾಗಿ ಕೊಟ್ಟು ಮಾಡಿದ್ರು. ನನ್ನ ಮಗ ಬಂದ್ಬಿಟ್ಟು ರಪ್ಪನ ಕಿತ್ಕೊಂಡು ಅದೇ ಹೋಗ್ಬಿಟ್ಟು ಅದನ್ನು ಎಲ್ಲ ಕ್ಲೀನ್ ಮಾಡಿರೋದೆಲ್ಲ ಅಮ್ಮಂಗೆ ಕೊಡ್ತೀಯ ನೀನು ಅಂತಾನೆ. ಇದಾಗಿತ್ತು ಫ್ರೆಂಡ್ಸ್, ಸಿಗೋಣ ನಾಳೆ ಒಂದು ಹೊಸ ವಿಡಿಯೋ ಜೊತೆ. ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. Thank you.